ಹೇ ಹಾಯ್, ಎಲ್ಲರಿಗೂ ನಮಸ್ಕಾರ. This is Nethra Anand. ಎಲ್ಲರೂ ಹೇಗಿದ್ದೀರಾ? Welcome to my YouTube channel. So ಅನ್ಕೊಳ್ತೀನಿ ಬೆಳಿಗ್ಗೆ ಬೆಳಿಗ್ಗೆನೇ ರೆಡಿ ಆಗಿದ್ದಾಳೆ, ವ್ಲಾಗ್ನ ಮಾಡ್ತಾಳೆ, ಏನಪ್ಪ ಅಂತ ನಿಮ್ಮ ತಲೆಯಲ್ಲಿ ಕ್ವಶನ್ಸ್ ಓದ್ತಾ ಇರ್ಬೋದಲ್ವಾ? ಸೊ ತಮ್ಮನೇಲಿ ಆಲ್ರೆಡಿ ಗೊತ್ತಾಗಿರುತ್ತೆ, ಬಟ್ ನನಗೆ ಈ ವ್ಲಾಗ್ ತುಂಬ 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 ಸ್ಪೆಷಲ್. ಯಾಕಂದರೆ ಫಾರ್ the first time ಏನು ಹೇಳ್ತಾರೆ, ಒಬ್ಬಳೇ ನಾನೊಬ್ಬಳೇ ಅಂದರೆ ನಮ್ಮ ಕರ್ನಾಟಕ ಬಿಟ್ಟು ನಮ್ಮ ಇಂಡಿಯಾ ಬಿಟ್ಟೆಲ್ಲ solo ಟ್ರಿಪ್ ಎಲ್ಲ ಹೋಗೋದೆಲ್ಲ ಕಾಮನ್. ನಾನು ಸ್ಟಾರ್ಟಿಂಗ್ ನಮ್ಮ ಇಲ್ಲೇ ಮ್ಯಾಂಗ್ಳೂರ್ ನಿಯರಲ್ಲಿ solo ಟ್ರಿಪ್ ಹೋಗುವ ಅಂತ ಅಂದ್ಕೊಂಡಿದ್ದೇನೆ. ಏನು ಹೇಳ್ತಾರೆ, ಸ್ವಲ್ಪ ಗೂಗಲಲ್ಲಿ ನೋಡಿ, ಸ್ವಲ್ಪ ಪ್ಲೇಸಸ್ನ ನೋಡಿ, ಎಲ್ಲನೂ ಪ್ಲೇಸಸ್ ಎಲ್ಲ ಮಾರ್ಕ್ ಮಾಡಿಟ್ಟಿದ್ದೇನೆ ನಾನು. ಗೊತ್ತಿಲ್ಲ ಎಷ್ಟು ಸಕ್ಸಸ್ ಆಗುತ್ತೆ ಏನು ಅಂತ. ಬೆಳಿಗ್ಗೆ ಬೇಗ ಎದ್ದಿದ್ದೇನೆ. ಜಸ್ಟ್ ಈಗ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಜಸ್ಟ್ ಕೈಯಲ್ಲಿ ಒಂದು ಡ್ರ್ಯಾಗನ್ ಫ್ರೂಟ್ ಇಟ್ಕೊಂಡಿದ್ದೇನೆ. ಈಗ ಅದನ್ನು ತಿಂದು ಹೊರಡ್ತೇನೆ. ನನ್ನ ಈ solo ಟ್ರಿಪ್ಪಲ್ಲಿ ನೀವು ಸಹ ನನ್ನ ಜೊತೆ ಇದ್ದರೆ ನನಗೊಂದು ಧೈರ್ಯ. ಸೊ ಎಲ್ಲೆಲ್ಲಿ ಏನೇನಾಗುತ್ತೆ, ಹುಡುಗಿ ಒಬ್ಬಳೇ solo ಟ್ರಿಪ್ಪಿಗೆ ಹೋದರೆ ಏನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ, ಬರ್ತದಾ ಇಲ್ವಾ ಗೊತ್ತಿಲ್ಲ, ಬಟ್ ನೋಡುವ, ಅಂದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ಅಂತ ಹೇಳ್ತಾ. ಸೊ ಇನ್ನು ಹೊರಡ್ದು ಈ ಥರ ರೆಡಿಯಾಗಿದೆ ನಾನು ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕಲ್ಲಿ. ಸೊ ನಾರ್ಮಲ್ ಒಂದು ಬ್ಯಾಗ್ ತೊಗೊಂಡಿದ್ದೇನೆ. ಎಸ್, ಸೊ ಈಗಷ್ಟೇ ನಾನು ರೀಚ್ ಆದ. ಸೊ ಸೊ ಇಡ್ಲಿ ಆರ್ಡರ್ ಮಾಡಿದ್ದೆ, ಇಡ್ಲಿ ತಿಂದೆ. ಸೊ ಇದೊಂದು ಆ್ಯಪಲ್ ಜ್ಯೂಸ್ ಆರ್ಡರ್ ಮಾಡಿದ್ದೇನೆ. ಸೊ ಒಬ್ಬಳೇ ಇದ್ದೇನೆ, ಹೆದರಿಕೆ ಸಹ ಆಗ್ತುಂಟು, ಯಾರು ಗೊತ್ತಿಲ್ಲದ ಪ್ಲೇಸ್ ಅಲ್ಲ. ಸೊ ಎಸ್, ಈಗ ಇದನ್ನು ತಿಂದು ಜರ್ನಿ ಮತ್ತೆ ಕಂಟಿನ್ಯೂ. ಇಲ್ಲಿಂದ ಆಟೋ ರಿಕ್ಷಾದಲ್ಲಿ ಎಷ್ಟು ಹೋಗ್ಲಿಕ್ಕೆ ಉಂಟಂತೆ ಟೆಂಪಲಿಗೆ, ಸೊ ಹೋಗಬೇಕು. ಸೊ ಎಸ್, ನಾನು ಹೇಳ್ತಿದ್ದಂಥ ಜೈನ್ ಟೆಂಪಲ್ ಇದು, ವಾರಂಗ ಟೆಂಪಲ್ ಇದು. ಸೊ ಪ್ಲೇಸ್ ಅಂತೂ ಸಕ್ಕತ್ತಾಗಿದೆ. ಬಸ್ಸಲ್ಲಿ ಬರೋದಾದರೆ ವಾರಂಗಕ್ಕೆ ಡೈರೆಕ್ಟ್ ತೆಗೆದ್ರೆ ಆಯಿತು. ಸೊ ಇಲ್ಲಿಂದ ಬರ್ಬೋದು, ಇಲ್ಲದಿದ್ದರೆ ಸ್ವಲ್ಪ ಎದುರು ಇಳಿದು ರಿಕ್ಷಾದಲ್ಲಿ ಸಹ ಬರ್ಬೋದು ನಿಮಗೆ. ನಾನು ರಿಕ್ಷಾದಲ್ಲಿ ಬಂದೆ, ಯಾಕಂದರೆ ನನಗೆ ರೋಡ್ ಗೊತ್ತಿರಲಿಲ್ಲ. ಆಮೇಲೆ ವೆಹಿಕಲ್ ಇಲ್ಲಿಗೇ ಲಾಸ್ಟ್, ನೀವು ವೆಹಿಕಲಲ್ಲಿ ಏನಾದರೂ ಬಂದರೆ, ಅವ್ರ ಆಟೋ ಏನಾದರೂ ಇದ್ದರೆ ಇಲ್ಲಿಗೇ ಲಾಸ್ಟ್. ಸೊ ಎಸ್, ಫೈನಲಿ ನಾನು ವಾರಂಗ ಟೆಂಪಲಲ್ಲಿ ಇದ್ದೇನೆ. ಸೊ ಜನ ಸ್ವಲ್ಪ ಕಮ್ಮಿ ಇದ್ದಾರೆ, ಯಾರಿಲ್ಲ. ನಾನಿಲ್ಲಿ ಸ್ವಲ್ಪ ನೆರಳಲ್ಲಿ ಬಂದು ವೀಡಿಯೋ ಮಾಡ್ತಿದ್ದೇನೆ. ಸೊ ಏನಂದರೆ ನಂಗೆ ಯಾವ ಪ್ಲೇಸಿಗೆ ಬಂದರೆ ಸಹ ಹುಡುಗಿಯರಿಗೆ ಫೋಟೋ ಮತ್ತು ವೀಡಿಯೋ ತೆಗಿಲೇಬೇಕು. ವ್ಲಾಗ್ ಬೇಕಿದ್ರೆ ನಾನು ಮಾಡ್ತೇನೆ, ಬಟ್ ನನ್ನ ಪರ್ಸ್ನಲಿಗೆ ಫೋಟೋಸ್ ತೆಗಿಲಿಕ್ಕೆ ಇಲ್ಲಿ ಯಾರ ಹತ್ರ ಆದರೂ ನಾನು ಅಪ್ರೋಚ್ ಮಾಡಬೇಕು. ಸೊ ಯಾರ ಹತ್ರ ಏನಂತ ಗೊತ್ತಿಲ್ಲ. ಫೋಟೋ ಆದರೆ ಓಕೆ, ನಾನು ಸ್ಟಿಕ್ಕಿಂದ ಯೂಸ್ ಮಾಡಿ ಆಮೇಲೆ ಸ್ಟ್ಯಾಂಡಿಂದ ಬೇಕಿದ್ರೆ ತೆಗಿತೇನೆ. ಬಟ್ ವೀಡಿಯೋಸ್ ಮಾಡಲಿಕ್ಕೆ ತುಂಬ ಕಷ್ಟ ಉಂಟು. ಕೇಳುವ, ಓಕೆ, ಯಾರ ಹತ್ರ ಅಪ್ರೋಚ್ ಮಾಡಿದ್ರೆ ತೆಗಿಬೋದಾ ಅಂತ. ಸೊ ಹುಡುಗಿ ಅಲ್ವಾ, ಸೊ ಹುಡುಗರ ಹತ್ರ ಕೇಳಿದರೆ ಅಪ್ರೋಚ್ ಮಾಡಿದ್ರೆ ಓಕೆ ಅಂತ ಹೇಳ್ಬೋದು. ನೋಡುವ ಎಂತ ಅಂತ. ಫಸ್ಟ್ ಈಗ ಟಿಕೆಟ್ ಮಾಡಿಸ್ತೇನೆ, ಟಿಕೆಟ್ ಮಾಡಿಸಿ ಎಂಟ್ರಿ ತಗೊಳ್ತೇನೆ. ಬನ್ನಿ ಹೋಗು. ಮೈ ಗಾಡ್, ತುಂಬ ಬಿಸಿಲುಂಟು, ಕ್ಯಾಪ್ ಹಾಕಿದ್ದೇನೆ. ಟಿಕೆಟ್ ತಗೊಂಡೆ ಹೋಗ್ತಾ ಇದ್ದೇನೆ. ನನಗೆ ಬಿಸಿಲಲ್ಲಿ ಎಂತ ಕಣ್ಣೇ ಕಾಣ್ತಿಲ್ಲ ಮಾರ್ರೆ. ಒಂದು ನಿಮಿಷ, ಹೇಗಿದೆ ಎದುರುಗಡೆ ತೋರಿಸಿಬಿಡ್ತೇನೆ. ಸೊ ಓಕೆ, ಅದು ಎಂಟ್ರೆನ್ಸ್, ಅಲ್ಲಿಂದ ಬರಲಿಕ್ಕೆ ವೆಹಿಕಲ್ ಒಳಗಡೆ ಎಂಟ್ರಿ ಇಲ್ಲ. ಸೊ ಅಲ್ಲಿ ಟಿಕೆಟ್ ಮಾಡಲಿಕ್ಕೆ ಟಿಕೆಟ್ ಮಾಡಿ, ಸೊ ಜೈನ್ ಟೆಂಪಲ್ ಇರೋದು ಅಲ್ಲಿ, ಒಳಗಡೆ ಹೋಗಲಿಕ್ಕೆ ಇಲ್ಲಿಂದ. ಸೊ ಪ್ಲೇಸ್ ಸಖತ್ತಾಗಿದೆ ನೋಡಿ. ಮೊಬೈಲ್ ತಗೊಂಡದಕ್ಕೆ ಸಹ ಸಾರ್ಥಕ ಆಯಿತು, ಎಷ್ಟು ಚಂದ ವ್ಯೂ ಬರ್ತಿದೆ ನನ್ನ ಮೊಬೈಲಲ್ಲಿ. ಹಸು ಎಲ್ಲ ಇದೆ ನೋಡಿ.
ಸೊ ಇಲ್ಲಿ ಎಲ್ಲರೂ ಸಹ ಜನ ಟಿಕೆಟ್ ಮಾಡಿ ಕಾಯ್ತಾ ಇದ್ದಾರೆ, ಯಾಕಂದರೆ ಒಂದು ದೋಣಿಯಲ್ಲಿ ಕರ್ಕೊಂಡು ಹೋಗಿದ್ರು ಆಲ್ರೆಡಿ. ಸೊ ಅವರದ್ದು ಪೂಜೆಯಾಗಿ ರಿಟರ್ನ್ ಬರುವವರೆಗೂ ವೆಯ್ಟ್ ಮಾಡಿ ಮಾಡಬೇಕಿತ್ತು. ಸೊ ಎರಡು ದೋಣಿ ಇತ್ತು, ಬಟ್ ಅಲ್ಲಿ ಜನ ಇದ್ದಿದ್ದು ಒಬ್ಬರೇ. ಮೇ ಬಿ ಅವ್ರು ಊಟಕ್ಕೆ ಹೋಗಿರಬೇಕು, ಯಾಕಂದರೆ ನಾನು ಹೋಗುವಾಗ ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ಸೊ ಎಸ್, ಪ್ಲೇಸ್ ನೋಡಿ ಎಷ್ಟು ಚಂದ ಇದೆ.
ಇನ್ನು ಈ ದೇವಸ್ಥಾನದ ವಿಷಯಕ್ಕೆ ಬಂದರೆ ಇದು ಸಾವಿರಾರು ವರ್ಷ ಇತಿಹಾಸ ಇರುವಂಥ ದೇಗುಲ ಇದಾಗಿದ್ದು, ಅಂದರೆ ಓಲ್ಡ್ ಹಿಸ್ಟ್ರಿ ಪ್ರಕಾರ ಹೇಳೋದಾದರೆ ಇಲ್ಲಿನ ಮೂರ್ತಿ, ಅಂದರೆ ಈ ಹೆಸರು ವರಂಗ ಅಂತ ಹೆಸರು ಯಾಕೆ ಬಂತು ಅಂದರೆ ಇಲ್ಲಿನ ದೇವರ ಮೂರ್ತಿ ಏನಿದೆ ಅದು ಸ್ವಲ್ಪ ಡಿಗ್ರಿ ವಾರೆ ವಾಲಿಕೊಂಡಿದೆ ಅಂತ ಹೇಳ್ತಾರೆ, ಆಯಿತಾ. ಸೊ ಹಾಗಾಗಿ ಇಲ್ಲಿ ಹೆಸರು ವಾರೆ ಅಂಗ ಅಂದರೆ ವಾರ ವರಂಗ ಅಂತ ಹೆಸರು ಬರ್ತದೆ ಅಂತ ಹೇಳ್ತಾರೆ. ಮತ್ತು ಇದು ಈ ದೇವಸ್ಥಾನಕ್ಕೆ ಇನ್ನೊಂದು ಹೆಸರು ಏನಂದರೆ ಚತುರ್ಮುಖ ಬಸದಿ ಅಂತ ಹೇಳ್ತಾರೆ. ಯಾಕಪ್ಪ ಅಂದರೆ ಈ ದೇವಸ್ಥಾನಕ್ಕೆ ನಾಲ್ಕು ಕಡೆ ಎಂಟ್ರಿ ಎಂಟ್ರಿ ಇದೆ. ಮತ್ತು ಹದಿನಾಲ್ಕು ಎಕರೆ ನಕ್ಷತ್ರಾಕಾರದ ಒಂದು ಏನು ಹೇಳ್ತಾರೆ ಕೆರೆಯ ವಿಸ್ತಾರದ ನಡುವೆ ಈ ದೇವಸ್ಥಾನ ಇರೋದ್ರಿಂದ ಚತುರ್ಮುಖ ಬಸದಿ ಅಂತ ಸಹ ಹೇಳ್ತಾರೆ. ಮತ್ತು ಇನ್ನೊಂದು ಇಲ್ಲಿ ಏನಪ್ಪ ವಿಶೇಷ ಅಂದರೆ ಮತ್ಸ್ಯಧಾಮ ಇದೆ ಅಂತ. ಸೊ ಈಗ ಅದು ನೆಕ್ಸ್ಟ್ ಈ ವಿಡಿಯೋದಲ್ಲಿ ನಿಮಗೆ ಲಾಸ್ಟಲ್ಲಿ ನಾನು ಅಟ್ಯಾಚ್ ಮಾಡಿದ್ದೇನೆ ನನ್ನ ವಿಡಿಯೋನ ನೋಡಬೇಕಿದ್ರೆ. ಈ ನದಿಯಲ್ಲಿ ಸಾರಿ ನದಿಯಲ್ಲಿ ಕೆರೆಯಲ್ಲಿ ಏನಿದೆ ಎಲ್ಲ ಕಡೆ ಮೀನಿದೆ ಅಲ್ವಾ. ಸೊ ಹಾಗಾಗಿ ಯಾರೆಲ್ಲ ಹರಕೆಯನ್ನು ಹೊತ್ಕೊಂಡಿರ್ತಾರೆ ಈ ಟೆಂಪಲಿಗೆ ಏನು ಕೊಡ್ತಾರೆ ಅಂದರೆ ಅಕ್ಕಿ,
ಅದನ್ನೆಲ್ಲ ದೇವಸ್ಥಾನಕ್ಕೆ ಕೊಡ್ತಾರೆ. ಸೊ ಒಂದಾ ಡೈರೆಕ್ಟ್ ನಾವು ಮೀನುಗಳಿಗೇನೆ ಆಹಾರ ಹಾಕ್ಬೋದು, ಇಲ್ಲ ದೇವಸ್ಥಾನಕ್ಕೆ ಅಲ್ಲಿ ಕೊಟ್ಟರೆ ದೇವಸ್ಥಾನದ ಅರ್ಚಕರು ಸಮೇತ ಅದನ್ನು ಹಾಕೋದು ಮೀನಿಗೇನೆ ಆಹಾರವಾಗಿ ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನು ಪೂಜಾ ಟೈಮಿಂಗ್ಸ್ನ ವಿಷಯಕ್ಕೆ ಬಂದರೆ ಬೆಳಿಗ್ಗೆ ಐದೂವರೆಯಿಂದಲೇ ಸ್ಟಾರ್ಟ್ ಆಗ್ತದೆ. ಭಕ್ತಾದಿಗಳು ಇರ್ತಾರೋ ಇಲ್ಲವೋ ಅದು ಲೆಕ್ಕಕ್ಕಿಲ್ಲ, ಬಟ್ ಅಲ್ಲಿನ ಏನು ಪೂಜಾರಿ ಇರ್ತಾರೆ ಐದೂವರೆಗೆ ಪೂಜೆ ಸ್ಟಾರ್ಟ್ ಮಾಡ್ತಾರೇನೆ. ಸೊ ಅದೇ ಆಗಲೇ ಹೇಳಿದಾಗೆ ಭಕ್ತಾದಿಗಳು ಇಲ್ಲದೇ ಇದ್ದರೂ ಸಹ ಪೂಜೆ ಮಾಡ್ತಾರೆ. ಬೆಳಿಗ್ಗೆ ಐದೂವರೆಗೆ ಸ್ಟಾರ್ಟ್ ಆದರೆ ಮೂರು ಗಂಟೆಗೆ ಈ ದೇಗುಲ ಏನಾಗ್ತದೆ, ಕ್ಲೋಸ್ ಮಾಡ್ತಾರೆ. ಅದರ ನಂತರ ಎಂಟ್ರಿ ಇರಲ್ಲ. ಸೊ ಒಂದೇ ಒಂದು ಭಕ್ತಾದಿ ಬಂದ್ರೂ ಅಲ್ಲಿ ಏನಿರ್ತಾರೆ ದೋಣಿ ನಡೆಸೋರು ತುಂಬ ಖುಷಿಯಿಂದ ನಗುಮುಖದಿಂದಲೇ ನಮ್ಮನ್ನು ಬರಮಾಡ್ಕೊಳ್ತಾರೆ. ಒಬ್ಬರೇ ಇರಲಿ ಇಲ್ಲ ಐವತ್ತು ಜನ ಇರಲಿ, ಎಷ್ಟೇ ಜನ ಇದ್ದರೂ ಆ ದಡದಿಂದ ಈ ದಡಕ್ಕೆ ಬಂದು ನಮ್ಮನ್ನು ತಲುಪಿಸ್ತಾರೆ ತುಂಬ ಸೇಫಾಗಿ. ಆ ದಡದಿಂದ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಒಂದು ಫೈವ್ ಮಿನಿಟ್ಸ್ ಇದೆ ದೋಣಿಯಲ್ಲಿ ಅಷ್ಟೇ, ಬಿಟ್ಟರೆ ಜಾಸ್ತಿ ಏನಿಲ್ಲ. ಬಟ್ ಹೋಗುವಾಗ ಆ ಸುತ್ತಮುತ್ತಲಿನ ಸೌಂದರ್ಯನ ಕಣ್ಣು ತುಂಬಿಕೊಳ್ಳೋದಿದೆಯಲ್ಲ, ಅದು ಒಂದು ತುಂಬ ಖುಷಿ ಆಗುತ್ತೆ. ಬಟ್ ನಾನು ಹೋಗಿರೋ ಟೈಮ್ ಸ್ವಲ್ಪ ಬಿಸಿಯಾಗಿ ಬಿಸಿಲು ಜಾಸ್ತಿ ಇತ್ತು. ಹಾಗಾಗಿ ದೋಣಿ ಇರಲಿ ಮತ್ತು ಆ ದೇವಸ್ಥಾನದ ಒಳಗಡೆ ಹಿಂಗೆ ಕಾಲು ಇಡಬೇಕಾದ್ರೆ ಕಾಲು ಫುಲ್ ಸುಟ್ಟೋಗ್ತಿತ್ತು ನಂದು, ಅಷ್ಟು ಬಿಸಿಲಿತ್ತು.
ಓಕೆ,
ಸೊ ನೀವೊಂದು ಸಂಜೆ ಟೈಮಲ್ಲಿ ಇಲ್ಲದಿದ್ದರೆ ಮಳೆಗಾಲದಲ್ಲಿ ಏನಾದರೂ ಹೋದರೆ ನೀರು ಸ್ವಲ್ಪ ಲೆವೆಲ್ ಜಾಸ್ತಿನೂ ಇರುತ್ತೆ, ಸ್ವಲ್ಪ ಜಾಗ್ರತೆ ಮಾಡಬೇಕು.
Varanga temple.
ಬಟ್ ನೀರು ಫುಲ್ ಆಗಿರೋದ್ರಿಂದ ಇನ್ನೂ ಏನು ಹೇಳ್ತಾರೆ ದೋಣಿ ಪ್ರಯಾಣ ಏನಿದೆ ತುಂಬ ಖುಷಿಯಾಗಿರುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಮತ್ತು ಅಲ್ಲಿ ಈಗಷ್ಟೇ ನೋಡಿದ್ರಲ್ಲ ಕಲ್ಲಿನ ದೇವರು, ಅದು ಕ್ಷೇತ್ರ ಪಾಲಕ ನಾಗದೇವತೆದು ಮೂರ್ತಿ.
So ಹೀಗೆ ಇದೆ ಟೆಂಪಲ್ ಅರೌಂಡ್ ಆಗ್ತಿದೆ. ತುಂಬ ಬಿಸಿಲಿದೆ, ಚಪ್ಪಲ್ ಹಾಕ್ಲಿಕ್ಕಿಲ್ಲ ಆ್ಯಂಡ್ ಕಷ್ಟ ಇದೆ. ಮೈ ಗಾಡ್, ಕಾಲು ಸ್ವಲ್ಪ ಚಂಡಿ ಮಾಡುವ.
ನನ್ನ ಕಾಲು ತುಂಬ ಸುಟ್ಟೋಗ್ತಿತ್ತು, ಸೊ ಅದಕ್ಕೆ ಸ್ವಲ್ಪ ಕಾಲಿಗೆ ನೀರು ಹಾಕಿ ಮತ್ತೆ ಸ್ಟೆಪ್ಪಲ್ಲಿ ಬಂದೆ. ಪೂಜೆ ಆಗ್ತಾ ಇತ್ತು, ಸೊ ಅದನ್ನು ನಾನು ಅಲ್ಲೇ ನೋಡಿದೆ, ಫೋಟೋ ಏನು ತೆಗಿಲಿಲ್ಲ ದೇವರದು.
ಓಕೆ, ಫೈನಲಿ ಟೆಂಪಲ್ ಹತ್ತಿರ ಬಂದೆ ನಾನು. ಇಲ್ಲಿ ನೋಡಬೇಕು, ತುಂಬ ನೀರು ಆಳ ಇಲ್ಲ, because ತುಂಬ ಬಿಸಿಲಿತ್ತು, ನಡಿಲಿಕ್ಕೆ ಆಗ್ತಿಲ್ಲ. ತುಂಬ ನೀರು ಆಳ ಇಲ್ಲ, ಯಾಕಂದರೆ ಅಲ್ಲಿ ಒಂದು ಹಸು ತೋರಿಸ್ತೇನೆ, ಅದು ನೀರಲ್ಲಿ ಹೋಗ್ತಾ ಇದೆ ನೋಡಿ. ನೋಡಿ, ಅದು ಮುಳುಗಲಿಲ್ಲ, ಕಾಣ್ತಿದೆಲ್ಲ. ಸೊ ಅಷ್ಟೇ ಆಳ ಇರೋದು ಮೇ ಬಿ, ನನಗೆ ಸಹ ಅದು ನೋಡಿ ಗೊತ್ತಾಗಿದ್ದು. ಪೂಜೆ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ಇನ್ನೂ ಸ್ವಲ್ಪ ಜನ ಅಲ್ಲಿ ವೇಟ್ ಮಾಡ್ತಿದ್ದಾರೆ.
ಆಗಲೇ ಹೇಳಿದಾಗೆ ಮತ್ಸ್ಯಧಾಮ ಅಂತ ಹೇಳಿದೆ ಇದೆ, ನನಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಇದೆ ಅಂತ. ಸೊ ಇಲ್ಲಿ ಬಂದ ಮೇಲೇ ಗೊತ್ತಾಗಿದ್ದು, ಇಲ್ಲದಿದ್ದರೆ ನಾನು ತಂದು ಹಾಕ್ತಿದ್ದೆ. ಸೊ ಅಲ್ಲಿ ಯಾರೋ ತಂದಿದ್ರು ಹಾಕ್ತಾಯಿದ್ರು. ಸೊ ಅದನ್ನು
ಟೆಂಪಲ್ ಒಮ್ಮೆ ಆದ್ರೂ ವಿಸಿಟ್ ಮಾಡಲೇಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗಾಯ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ವ್ಯೂ ಅಂತೂ ಈಗ ನಾನು ಬಿಸಿಲಲ್ಲಿ ಬಂದೆ, ನನಗೆ ಎಷ್ಟು ಹನ್ನೆರಡು ಗಂಟೆ ಆಗಿದೆ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ. ಜೈನ್ ಟೆಂಪಲ್ ಆಗಿರೋದ್ರಿಂದ ನನಗೆ ಈಗ ಅದು ಏನು ಹೇಳ್ತಾರೆ, ನಾನು ಜಾಕೆಟ್ ಹಾಕಿದ್ದೇನೆ, ಜಾಕೆಟ್ನ ತೆಗಿಲಿಕ್ಕೂ ನನಗೆ ಆಗ್ತಿಲ್ಲ, because temple ಅಲ್ಲ, ಸೊ ಅಷ್ಟು ಕಂಫರ್ಟ್ ಇಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಸೆಕೆ ಆಗ್ತಿದೆ.
ಬ್ಯಾಕ್ ಗ್ರೌಂಡ್ ಆ ಬೆಟ್ಟ ಮೋಡ, ಮೈ ಗಾಡ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ, ಒಂದು ಪ್ಲೇಸ್ ಇಷ್ಟ ಆಯ್ತು, ಬಟ್ ಈ ಬಿ- ಬಿಸಿಲನ್ನ ತಡ್ಕೊಳ್ಳಿಕ್ಕೆ ನನಗೆ ಆಗ್ತಿಲ್ಲ. ಸಮ್ಮರ್ ಟೈಮ್ಗಿಂತ ಮೇ ಬಿ ಒಂದು ಒಂದು one month one and half month wait ಮಾಡಿದ್ರೆ, ಜುಲೈಯಲ್ಲಿ ಬಂದಿದ್ರೆ, ಸೊ ಬಸ್ ಮಳೆ ಟೈಮಲ್ಲಿ ಬಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಿತ್ತು. ಇಲ್ಲದಿದ್ರೆ ಈ ಟೈಮಲ್ಲಿ ಈವ್ನಿಂಗ್ ಟೈಮಲ್ಲಿ ಬನ್ನಿ, because ನಾನು ಒಬ್ಬಳೇ ಬಂದಿರೋದ್ರಿಂದ ನನಗೆ ಪ್ಲೇಸ್ ಕವರ್ ಮಾಡಬೇಕು. ಹಾಗಾಗಿ ಬೇಗ ಬಂದು ಬೇಗ ಹೋಗಬೇಕು ಅನ್ನೋ ಮೈಂಡ್ ಇತ್ತು ನನಗೆ. ಆ ಥಾಟ್ ಇಟ್ಕೊಂಡು ನಾನು ಬಂದಿದ್ದೆ. ಸೊ ಹಾಗಾಗಿ ಆ, ಮನೆಯಿಂದ ಬೇಗ ಹೊರಟಿ ಬೇಗ ರೀಚ್ ಆಗಿ ಹೋಗೋಣ ಅಂತ. ಸೊ ಆಲ್ರೆಡಿ ನಾನು ಟ್ಯಾನ್ ಆಗಿ ಆಯ್ತು, ಇನ್ನು ನಾನು ಟೆನ್ಷನ್ ಮಾಡಲ್ಲ. ಎಲ್ಲಿ ಇನ್ನು ಟ್ಯಾನ್ ಎಲ್ಲ ರಿಮೂವ್ ಮಾಡುದು ಮನೆಗೆ ಹೋಗಿ ಆದ್ಮೇಲೆನೆ. ಸೊ ಪೂಜೆ ಆಗ್ತಾ ಇದೆ. ಫಸ್ಟ್ ನಾನು ಒಂದು ಆ, ಪೂಜೆಗೆ ಅಟೆಂಡ್ ಆದೆ, ಹೋಗಿ ಕೈ ಮುಗ್ದು ಬಂದೆ. ಇನ್ನೊಂದು ಸೆಕೆಂಡ್ ಬರ್ತಾರಲ್ಲ, ಅವರು ನೋಡ್ತಾ ಇದ್ದಾರೆ. ಸೊ ಇದು ಹೆಬ್ರಿ ತಾಲೂಕು ಬರ್ತದೆ. ಸೊ ಯಾರಿಗೆಲ್ಲ ಬರಬೇಕು, ಬೇಗ ಬೇಗ ಬಂದು ಈ ಟೆಂಪಲ್ಗೆ ವಿಸಿಟ್ ಮಾಡಿ.
ಓಕೆ, ಇನ್ನು ಹೊರಡುದು ನಾವು. So
हा, आता झालं बघा balance.
bye bye Jain temple.